ಸತತ ನಾಲ್ಕನೇ ಗೆಲುವಿನ ಗುರಿಯತ್ತ ಆರ್‌ಸಿಬಿ. ಗೆಲುವಿನ ಹಳಿಗೆ ಮರಳಿರುವ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಇಂದು ನಡೆಯುವ ಇಂಡಿಯನ್ ಪ್ರೀಮಿಯರ್ ಲೀಗ್ ಪಂದ್ಯದಲ್ಲಿ ಪಂಜಾಬ್ ತಂಡವನ್ನ ಎದುರಿಸಲು ಸಿದ್ಧವಾಗಿದೆ. ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ತಂಡದ ಬಳಗವು ನಿರಂತರ ನಾಲ್ಕನೇ ಗೆಲುವಿನ ಪ್ರಯತ್ನದಲ್ಲಿ ಇದೆ. ಇತ್ತೀಚೆಗೆ ಪಂದ್ಯದ ಗೆಲುವು ಆರ್‌ಸಿಬಿ ತಂಡದಲ್ಲಿ ಮನೋಸ್ಥೈರ್ಯವನ್ನ ಉಂಟು ಮಾಡಿದೆ. ಹೀಗಾಗಿ ಕೊನೆಯ 10ನೇ ಸ್ಥಾನದಿಂದ 7ನೇ ಸ್ಥಾನಕ್ಕೇರಿದೆ. 11 ಪಂದ್ಯಗಳನ್ನ ಆಡಿ 8 ಪಾಯಿಂಟ್ಸ್ ಅಷ್ಟೇ ಗಳಿಸಿದೆ. ಎಲ್ಲ ಗೆದ್ರೂ ಕೂಡ ಪ್ಲೇ ಆಫ್ ಸಾಧ್ಯತೆ ತೀರಾ ಕಮ್ಮಿ. ಉಳಿದ ಮೂರು ಪಂದ್ಯ ಗೆದ್ದು ಇತರ ಪಂದ್ಯಗಳ ಫಲಿತಾಂಶ ತಾನು ಅಂದುಕೊಂಡ ಹಾಗೆ ಬರಲಿ ಅಂತ ಆರ್‌ಸಿಬಿ ಅವರ ಆಶಯವಾಗಿದೆ. ಪಂಜಾಬ್ ಕಿಂಗ್ಸ್ ಕೂಡ 11 ಪಂದ್ಯಗಳಿಂದ 8 ಪಾಯಿಂಟ್ಸ್ ಪಡೆದಿದ್ದು, ಈ ಪಂದ್ಯದ ನಂತರ ಒಬ್ಬರಷ್ಟೇ 14 ಪಾಯಿಂಟ್ಸ್ ತಲುಪಲು ಸಾಧ್ಯ. ಸೋತ ತಂಡಕ್ಕೆ ಅಧಿಕೃತವಾಗಿ ಪ್ಲೇ ಆಫ್ ಬಾಗಿಲು ಮುಚ್ಚಲಿದೆ. ಸತತ ಮೂರು ಪಂದ್ಯವನ್ನ ಗೆದ್ದ ಆರ್‌ಸಿಬಿ ತಂಡವು ಗೆಲುವಿನತ್ತ ಸಾಗುತ್ತಿರುವ ವಿಶ್ವಾಸದಲ್ಲಿ ಇದೆ. ಆರ್‌ಸಿಬಿ ತನ್ನ ಈ ಆವೃತ್ತಿಯ ಮೊದಲ ಜಯವನ್ನ ಇದೇ ತಂಡದ ವಿರುದ್ಧ ಬೆಂಗಳೂರಲ್ಲಿ ಗಳಿಸಿತು. ವಿರಾಟ್ ಕೊಹ್ಲಿ ಈ ಬಾರಿಯೂ ಕೂಡ ಸ್ಥಿರ ಪ್ರದರ್ಶನ ನೀಡುತ್ತಿದ್ದಾರೆ. ಮೊದಲ ಕೆಲವು ಪಂದ್ಯದಲ್ಲಿ ಫ್ಲಾಪ್ ಆಗಿದ್ದ ಫ್ಯಾಫ್ ಡುಪ್ಲೆಸಿ ಕೂಡ ಲಯಕ್ಕೆ ಮರಳಿದಂತಿದೆ. ಬೌಲಿಂಗ್ ಕೂಡ ಮೊದಲಿನಷ್ಟು ದುರ್ಬಲವಾಗಿ ಕಾಣ್ತಾ ಇಲ್ಲ. ವಿಶ್ವಕಪ್ ತಂಡದಲ್ಲಿ ಸ್ಥಾನ ಪಡೆದಿರುವ ಮೊಹಮ್ಮದ್ ಸಿರಾಜ್ ಕೂಡ ಕೊನೆಗೂ ಲಯ ಕಂಡುಕೊಂಡಿದ್ದಾರೆ. ಇನ್ನು ಪಂಜಾಬ್ ತಂಡವು 3 ದಿನಗಳ ಹಿಂದೆ ತವರಿನಲ್ಲೇ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಸೋತಿದ್ದು ಅದರ ವಿಶ್ವಾಸಕ್ಕೆ ಪೆಟ್ಟು ನೀಡಿದೆ. ಬೌಲರ್ಗಳು ಕೂಡ ಉತ್ತಮ ಪ್ರದರ್ಶನ ನೀಡಿದ್ರು, ಬ್ಯಾಟರ್ಗಳು ಕೈಕೊಟ್ಟಿದ್ರು. ಪಂಜಾಬ್ ಈ ಋತುವಿನ ಉದ್ದಕ್ಕೂ ಏಳು ಬೀಳಿನ ಆಟವಾಡಿದೆ. ಈಡನ್ ಗಾರ್ಡನ್ನಲ್ಲಿ ದಾಖಲೆ ಮೊತ್ತ ಚೇಸ್ ಮಾಡಿ ಕೆಕೆಆರ್ ತಂಡಕ್ಕೆ ಮಣ್ಣು ಮುಕ್ಕಿಸಿದ ಪಂಜಾಬ್ ತಂಡವು ಸತತವಾಗಿ ಮೂರು ಬಾರಿ ಗೆದ್ದು ಮುಗಿಯುತ್ತಿರುವ ಆರ್‌ಸಿಬಿ ತಂಡದ ಎದುರು ತನ್ನ ಪಂದ್ಯವನ್ನ ಗೆಲ್ಲುತ್ತಾ ಅಥವಾ ಸೋಲುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ಪಬ್ಲಿಕ್ ನ್ಯೂಸ್. ಇದು ಸತ್ಯದ ಧ್ವನಿ.